ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಯೋವಾನನ ಮಗನಾದ ಸಿಮೋನನೇ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಇದಕ್ಕಿಂತ ಮುಚ್ ಮುಂಚೆ ಘೋಷಣೆಯ ಸಂದರ್ಭದಲ್ಲಿ ನಾವು ಕೇಳಿದ್ವಿ, ಪಿತನು ನನ್ನ ಹೆಸರಿನಲ್ಲಿ ಕಳಿಸಿಕೊಡುವ ಪೋಷಕರಾದ ಪವಿತ್ರಾತ್ಮ ನಿಮಗೆ ಎಲ್ಲವನ್ನ ಬೋಧಿಸಿ ನಾನು ಹೇಳಿರುವುದನ್ನೆಲ್ಲ ನಿಮ್ಮ ನೆನಪಿಗೆ ತರುವರು. ಅಂದರೆ ಪವಿತ್ರಾತ್ಮರು ಬರ್ತಾರೆ, ಬಂದು ನಿಮಗೆ ಎಲ್ಲವನ್ನ ಬೋಧಿಸಿ ನಾನು ಹೇಳಿರುವುದನ್ನೆಲ್ಲ ನಿಮ್ಮ ನೆನಪಿಗೆ ತಗೊಂಬಂದು ಕೊಡ್ತಾರೆ. ಆಲ್ರೆಡಿ ಈ ಶುಭ ಸಂದೇಶವನ್ನು ನಾವು ಮತ್ತೆ ಮತ್ತೆ ಕೇಳಿಸ್ಕೊಂಡಿದ್ದೇವೆ. ಸುಮಾರು ಎರಡು ಮೂರು ವಾರಗಳ ಹಿಂದೆ ಇದೇ ಶುಭ ಸಂದೇಶ ಇತ್ತು. ಎಷ್ಟು ಜನ ಜ್ಞಾಪಕ ಮಾಡ್ಕೊಳ್ತಿರೋ ಇಲ್ವೋ ಗೊತ್ತಿಲ್ಲ. ಪೋಷಕರಾದ ಪವಿತ್ರಾತ್ಮ ನಿಮಗೆ ಬೋಧಿಸಿ ನಾನು ಹೇಳಿರುವುದನ್ನೆಲ್ಲ ನಿಮ್ಮ ನೆನಪಿಗೆ ತರುವರು. ಪವಿತ್ರಾತ್ಮರು ಬರ್ತಾರೆ. ನಾವು ಸುಮಾರು ಹುಟ್ಟಿದಾಗಿಂದ ಇಲ್ಲಿ ತನಕ ಹಲವಾರು ಬಲಿಪೂಜೆಗಳಲ್ಲಿ ಭಾಗವಹಿಸಿದ್ದೇವೆ, ಶುಭ ಸಂದೇಶನ ಓದ್ತಾ ಇದ್ದೇವೆ. ಆದರೂ ಏನೋ ಗೊತ್ತಿಲ್ಲ, ಅದನ್ನು ಅನುಸರಿಸಿ ಮಾತ್ರ ನಡೆಯೋ ಗೋಜಿಗೆ ಹೋಗ್ತಾ ಇಲ್ಲ. ಒಂದು ವೇಳೆ ಮರ್ತೋಗ್ತೀವೋ ಏನೋ ಗೊತ್ತಿಲ್ಲ, ಆದರೂ ಸಹ ಆ ಸಂದರ್ಭ ಮರೆತಿಯೋ ಸಂದರ್ಭದಲ್ಲಿ ಪವಿತ್ರಾತ್ಮರು ನಮಗೆ ಚುಚ್ಚಿ ಹೇಳ್ತಾರೆ, ನೆನಪಿಗೆ ತಗೊಂಬಂದು ಕೊಡ್ತಾರೆ. ನೀನು ಇದನ್ನು ಶುಭ ಸಂದೇಶದಲ್ಲಿ ಓದ್ದೆ, ಬಲಿಪೂಜೆಯಲ್ಲಿ ಕೇಳಿದೆ, ಪ್ರಬೋಧನೆಯಲ್ಲಿ ಕೇಳಿದೆ, ಚುಚ್ಚಿ ಚುಚ್ಚಿ ಅಲ್ಲಲ್ಲೇ ಅಲ್ಲಲ್ಲೇ ಕಟ್ ಮಾಡಿ ನಮ್ಮ ನೆನಪಿಗೆ ತಗೊಂಬಂದು ಕೊಡ್ತಾರೆ. ಪವಿತ್ರಾತ್ಮರು ಬರ್ತಾರೆ, ಬಂದು ನಿಮಗೆ ಸತ್ಯವನ್ನು ಜ್ಞಾಪಿಸ್ಕೊಡ್ತಾರೆ, ಹೇಳಿರೋದನ್ನು ನೀವು ಕೇಳಿರೋದನ್ನು ಎಲ್ಲವನ್ನು ನಿಮ್ಮ ನೆನಪಿಗೆ ತಗೊಂಬಂದು ಕೊಡ್ತಾರೆ. ಅದು ಒಂದು ಕಡೆ ಇರಲಿ. ಯೌವಾನನ ಮಗನಾದ ಸಿಮೋನನೇ, ನೀನು ನನ್ನನ್ನು ಪ್ರೀತಿಸ್ತೀಯಾ? ಮೂರು ಸಾರಿ ಪ್ರಭು ಯೇಸು ಕೇಳ್ತಾರೆ ಸಿಮೋನ್ರನ್ನ. ಅದೇ ಸನ್ನಿವೇಶ ಯಾವಾಗ ಪ್ರಭು ಯೇಸು ಕ್ರಿಸ್ತರು ಅವರನ್ನು ಹಿಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹೋಗಿ ಆ ಹೆರೋದನ ಅರಮನೆಯ ಅಂಗಳದಲ್ಲಿ ಅವರಿಗೆ ಕ್ರೂರ ಹಿಂಸೆಯನ್ನು ಕೊಡಬೇಕಾದ್ರೆ ಒಂದು ಕಡೆ ಪ್ರಭು ಯೇಸುಗೆ ಕ್ರೂರ ಹಿಂಸೆ ಕೊಡ್ತಾ ಇದ್ದಾರೆ. ಪೇತ್ರರು ದೂರದಿಂದ ಬಾಗಲ ಕಡೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಮೂರು ಬಾರಿ ನೀನು ನಿರಾಕರಣೆ ಮಾಡೋ ತನಕ ಕೋಳಿ ಕೂಗೋದೇ ಇಲ್ಲ. ಮೂರು ಬಾರಿ ನಿರಾಕರಿಸ್ತಾರೆ ನಿರಾಕರಿಸ್ತಾರೆ. ಆ ಮೂರು ಬಾರಿ ನಿರಾಕರಿಸುವಾಗ ಯೇಸು ಸ್ವಾಮಿ ಒಂದು ಲುಕ್ ಕೊಡ್ತಾರೆ, ಒಂದು ನೋಟ ಹಿಂಗೆ ನೋಡ್ತಾರೆ. ಪೇತ್ರನಿಗೆ ಮನನೊಂದು ಆ ಕಣ್ಣೀರು ಬರುತ್ತೆ. ಅಲ್ಲಿಂದ ಹೊರಗಡೆ ಹೋಗಿ ಹತ್ಕೊಳ್ತಾರೆ. ಮೂರು ಬಾರಿ ನೀನು ಸಹ ಇವರೊಡನೆ ಇದ್ದವನು, ನೀನು ಸಹ ಇವರೊಡನೆ ಇಲ್ಲ, ನಾನಲ್ಲ ನಾನಲ್ಲ ನಾನಲ್ಲ, ಮೂರು ಸಾರಿ ನಿರಾಕರಣೆ ಮಾಡಿ. ಆ ಮೂರು ಸಾರಿನ ದೃಢಪಡಿಸೋದಕ್ಕೋಸ್ಕರ, ಅವರನ್ನು ಮತ್ತೆ ವಿಶ್ವಾಸದಲ್ಲಿ ತನ್ನ ಕುರಿಗಳನ್ನು ಕಾಯಿಸೋದಕ್ಕೋಸ್ಕರ, ಮುಂದಾಳತ್ವವನ್ನು ವಹಿಸ್ಕೊಳ್ಳೋಕ್ಕೋಸ್ಕರ ಪ್ರಭು ಯೇಸು ಅವರನ್ನು ದೃಢಪಡಿಸ್ತಾರೆ. ನೀನು ನನ್ನನ್ನು ಪ್ರೀತಿಸ್ತೀಯಾ? ಹೌದು ಸ್ವಾಮಿ, ಪ್ರೀತಿಸ್ತೇನೆ. ಪ್ರೀತಿ ಒಂದು ಆಳವಾಗಿ ನಾವು ಯೋಚನೆ ಮಾಡೋಕ್ಕೆ ಹೋದೋದಾದರೆ, ಈ ಶುಭ ಸಂದೇಶ, ನಾವು ಕನ್ನಡ ಶುಭ ಸಂದೇಶ ಅಥವಾ ಇಂಗ್ಲೀಷ್ ಆಗಿರಲಿ, ಯಾವುದೇ ಭಾಷೆ ಆಗಿರಲಿ, ನಮ್ಮ ಎಲ್ಲ ಭಾಷಾವಾರು ಶುಭ ಸಂದೇಶಗಳು ಇದರ ಮೂಲ ಗ್ರೀಕ್ ಭಾಷೆಯ ಶುಭ ಸಂದೇಶದಿಂದ ಟ್ರಾನ್ಸ್ಲೇಟ್ ಆಗಿ ಅನುವಾದವಾಗಿ ಬಂದು, ಗ್ರೀಕ್ ಭಾಷೆಯಲ್ಲಿ ಪ್ರೀತಿಗೆ ಅಗಾಪೆ ಎಂಬ ಒಂದು ನಾಲ್ಕು ಶಬ್ದಗಳಿವೆ. ಅಗಾಪೆ, ಸ್ಟೋರ್ಜ್, ಫೀಲಿಯಾ, ಎರೋಸ್. ಅಲ್ಲಿ ಆ ಗ್ರೀಕ್ ಭಾಷೆಯ ಬೈಬಲಲ್ಲಿ ಬಳಸಿದಂಥ ಶಬ್ದ ಅಗಾಪೆ. ಅಗಾಪೆ ಅರ್ಥದಲ್ಲಿ ಪ್ರಭು ಯೇಸು ಕೇಳ್ತಾರೆ, ನೀನು ನನ್ನನ್ನು ಪ್ರೀತಿಸ್ತೀಯಾ? ಅಗಾಪೆ ಅರ್ಥ, ಅಗಾಪೆ ಅರ್ಥ ಅಂದರೆ ಪ್ರಭು ಕ್ರಿಸ್ತರ ಪ್ರೀತಿ, ದೇವರ ಪ್ರೀತಿ. ಆ ನಾಲ್ಕು ಪದಗಳ ಅರ್ಥ, ಎರೋಸ್ ಅನ್ನೋದು ಒಂದು ರೊಮ್ಯಾಂಟಿಕ್ ಲವ್, ಗಂಡ ಹೆಂಡತಿಯ ಮಧ್ಯೆ ಇರತಕ್ಕಂಥ ಪ್ರೀತಿ. ಆ ಪ್ರೀತಿ ಬರೀ ಗಂಡ ಹೆಂಡತಿಯ ಮಧ್ಯೆ ಮಾತ್ರ ಇರಬೇಕು, ಅದರಿಂದ ಬಿಟ್ಟು ಬೇರೆ ಹೋದರೆ ಅದಕ್ಕೆ ಬೇರೆಯೇ ಅರ್ಥ ಆಗುತ್ತೆ. ಅದು ಒಂದು ಶಬ್ದ ಎರೋಸ್. ಫೀಲಿಯಾ, ತಂದೆ ತಾಯಿ ಮಕ್ಕಳ ನಡುವೆ ಇರುವಂಥ ಸಂಬಂಧ, ಅಕ್ಕ ತಂಗಿ ಅಣ್ಣ ತಮ್ಮದರ ನಡುವೆ ಇರುವಂಥ ಸಂಬಂಧ, ಫೀಲಿಯಲ್ ಲವ್. ಇನ್ನೊಂದು ಸ್ಟೋರ್ಜ್, ಸಮಾಜದಲ್ಲಿ ನನಗೆ ನೀನು ಗೊತ್ತು, ನಿಮಗೆ ನಾನು ಗೊತ್ತು, ಪರಸ್ಪರ ಒಂದ್ರ ಒಂದು ಒಂದಾಡ್ಕೊಂಡು ಹೋಗ್ತೀವಿ, ಅದು ಸ್ಟೋರ್ಜ್. ಅಗಾಪೆ ಅನ್ನೋಂತೂ ಇದಕ್ಕೆ ಮೂರಕ್ಕಿಂತವೂ ಹೆಚ್ಚಿನಂಥ ಪ್ರೀತಿ. ಪ್ರಭು ಕ್ರಿಸ್ತರು ಅವರು ರಾಜರಾಗಿ ದೇವರಾಗಿದ್ದರೂ ಸಹ ಅಲ್ಲಿನ ಸ್ವರ್ಗ ಸಾಮ್ರಾಜ್ಯವನ್ನು ತ್ಯಜಿಸಿ ನಮಗೋಸ್ಕರ ಈ ಭೂಲೋಕಕ್ಕೆ ಬಂದು ಬಡವನಾಗಿ ಜನಿಸಿ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿ ತಮ್ಮ ಪ್ರಾಣವನ್ನೇ ನಮಗೋಸ್ಕರ ಸಮರ್ಪಣೆ. ಅದಕ್ಕೆ ಅರ್ಥ ಕೊರುತ್ತೆ ಈ ಅಗಾಪೆ. ಆ ಪ್ರೀತಿಗೆ ಈ ಪದವನ್ನು ಉಪಯೋಗಿಸ್ತಾರೆ. ಪ್ರಭು ಕ್ರಿಸ್ತರು ಅಂಥ ಪ್ರೀತಿಯನ್ನು ನೀನು ನನಗೆ ಕೊಡೋದಕ್ಕೆ ರೆಡಿ ಇದೆಯಾ? ಅಗಾಪೆಯ ಅರ್ಥದಲ್ಲಿ ಪೇತ್ರನ ಕೇಳ್ತಾ ಇದ್ದಾರೆ, ನೀನು ನನ್ನನ್ನು ಪ್ರೀತಿಸ್ತೀಯ? ಯೋವಾನನ ಮಗನಾದ ಸಿಮೋನನೇ, ನೀನು ನನಗೆ ಅಂಥ ಪ್ರೀತಿಯನ್ನು ಕೊಡೋಕ್ಕೆ ರೆಡಿ ಇದೆಯಾ? ಆದರೆ ಆ ಬೈಬಲ್, ಗ್ರೀಕ್ ಬೈಬಲಲ್ಲಿ ಪೇತ್ರರು ಹೇಳ್ತಾರೆ, ಹೌದು ಪ್ರಭು, ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ಪ್ರಭು ಪೇತ್ರ ಹೇಳೋದು ಫೀಲಿಯಲ್ ಲವ್, ಫೀಲಿಯಲ್ ಲವ್, ಸೋದರ ಅಣ್ಣ ತಮ್ಮೆ ಅಕ್ಕ ತಂಗಿ, ಇಂಥ ಪ್ರೀತಿಯನ್ನು ನಾನು ಕೊಡೋಕ್ಕೆ ರೆಡಿ ಇದ್ದೇನೆ, ಅಗಾಪೆ ಪ್ರೀತಿ ಅಂತ ಆ ಶಬ್ದವನ್ನು ಗ್ರೀಕ್ ಭಾಷೆಯಲ್ಲಿ ಯೂಸ್ ಮಾಡಿಲ್ಲ.
ಪ್ರಭು ಕ್ರಿಸ್ತರು ಕೇಳ್ತಾ ಇರೋದು ಅಗಾಪೆ ಅರ್ಥದಲ್ಲಿ, ಆದರೆ ಪೇತ್ರರು ಹೇಳ್ತಾ ಇರೋದು ಫೀಲಿಯಲ್, ಸೋದರ ಭಾವದಲ್ಲಿ ನಾನು ನಿಮ್ಮನ್ನು ಪ್ರೀತಿಸೋದಕ್ಕೆ ರೆಡಿ ಇದ್ದೀನಿ. ಸರಿ ಆಯಿತು, ಪ್ರತಿಯೊಬ್ಬರಿಗೂ ನಮ್ಮದೇ ಆದಂಥ ವೀಕ್ನೆಸ್ ಇದೆ, ದುರ್ಬಲತೆ ಇದೆ. ಪ್ರಭು ಕ್ರಿಸ್ತರು ಅಕ್ಸೆಪ್ಟ್ ಮಾಡ್ತಾರೆ, ಸ್ವೀಕರಿಸ್ತಾರೆ ನಿನ್ನ ದುರ್ಬಲತೆಯನ್ನು. ಆಯಿತು, ನನ್ನ ಕುರಿ ಮರಿಗಳನ್ನು ಮೇ ಮೊದಲನೇ ಸಾರಿ ಕುರಿ ಮರಿಗಳನ್ನು ಮೇಯಿಸು, ಕುರಿಗಳನ್ನು ಮೇಯಿಸು, ಮರಿಗಳನ್ನು, ಕುರಿ ಮರಿಗಳನ್ನು ಮೇಯಿಸು. ಕುರಿ ಮರಿಗಳನ್ನು ನಾವು ಯಾವ ರೀತಿ ಮೇಯಿಸ್ತೀವಿ? ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮರಿಗಳಿರುತ್ತೆ. ಹಿಂಡು ಹೋಗ್ಬೇಕಾದ್ರೆ ಅದು ದೊಡ್ಡ ದೊಡ್ಡ ಕುರಿಗಳು ಅದನ್ನು ತುಳ್ಕೊಂಡು ತುಳ್ಕೊಂಡು ಹೋಗ್ತವೆ. ನನ್ನ ಕುರಿ ಮರಿಗಳನ್ನು ಮೇಯಿಸು. ಯಾವ ರೀತಿಯಾಗಿ ಮೇಯಿಸಬೇಕು? ಅವರನ್ನು ಎತ್ಕೊಬೇಕು, ಮುದ್ದಾಗಿ ಸಾಕಬೇಕು. ತಂದೆ ತಾಯಿಗಳು ಮಕ್ಕಳನ್ನ ಯಾವ ರೀತಿ ಸಾಕ್ತಾರೆ ಅದೇ ರೀತಿಯ ಅರ್ಥದ ನನ್ನ ಕುರಿ ಮರಿಗಳನ್ನು ಮೇಯಿಸು. ಸರಿ, ಒಪ್ಕೊಳ್ತಾರೆ. ಎರಡನೇ ಸಾರಿ ಪ್ರಭು ಕ್ರಿಸ್ತ, ಯೌವಾನನ ಮಗನಾದ ಸೀಮೋನ, ನನ್ನನ್ನು ನೀನು ಪ್ರೀತಿಸ್ತೀಯಾ? ಮತ್ತೆ ಅಗಾಪೆ ಅರ್ಥದಲ್ಲಿ ಕೇಳ್ತಾ ಇದ್ದಾರೆ. ಎಲ್ಲವನ್ನ ತ್ಯಜಿಸಿ ನನಗೋಸ್ಕರ ಸಾಯೋದಕ್ಕೆ ರೆಡಿ ಇದೆಯಾ? ಅಂಥ ಪ್ರೀತಿಯನ್ನು ನೀನು ಕೊಡೋದಕ್ಕೆ ರೆಡಿ ಇದೆಯಾ? ಹೌದು ಸ್ವಾಮಿ. ಅವಾಗಲೂ ಸಹ ಫೀಲಿಯಲ್ ಅರ್ಥ, ಸೋದರ ಭಾವದಲ್ಲಿ ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅನ್ನೋ ಅರ್ಥದಲ್ಲಿ ಪೇತ್ರರು ಹೇಳ್ತಾರೆ. ಆಗ ಹೇಳ್ತಾರೆ ಎರಡನೆಯ ಬಾರಿ, ನೀನು ನನ್ನ ಕುರಿಗಳನ್ನು ಕಾಯಿ, ಕುರಿಗಳನ್ನು, ದೊಡ್ಡ ಕುರಿಗಳನ್ನು ಕಾಯಿ. ರಕ್ಷಣೆ, ಕಾಯೋದಂದ್ರೆ ಏನು? ರಕ್ಷಣೆ ಕೊಡೋದು. ತಂದೆ ತಾಯಿಗಳು ಮಕ್ಕಳನ್ನ ಯಾವ ರೀತಿ ಕಾಯ್ತಾರೆ, ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳು ಯಾವ ರೀತಿ ಕಾಯ್ತಾರೆ, ಲೀಡರ್ಶಿಪ್ಪಲ್ಲಿರುವಂಥವ್ರು, ಮುಂದಾಳತ್ವದಲ್ಲಿರುವಂಥವ್ರು ತಮ್ಮ ಕೈ ಕೆಳಗಿರೋರನ್ನು ಯಾವ ರೀತಿಯಾಗಿ ಕಾಯ್ತಾರೆ, ರಕ್ಷಣೆ ಕೊಡುವಂತಹ ಕಾರ್ಯವನ್ನು ಅವರಿಗೆ ವಹಿಸ್ಕೊಡ್ತಾರೆ. ಮೊದಲನೇದು ಕುರಿ ಮರಿಗಳನ್ನು ಕ ಮೇಯಿಸು, ಎರಡನೇದು ಕುರಿಗಳನ್ನು ಕಾಯಿ. ಸರಿ, ಮೂರನೇ ಸಾರಿ ಯೌವಾನನ ಮಗನಾದ ಸಿಮೋನನೇ, ನಿನ್ನನ್ನು ಪ್ರೀತಿಸ್ತೀಯಾ? ಮೂರನೇ ಬಾರಿಯು ಅಗಾಪೆ ಅರ್ಥದಲ್ಲೇ ಕೇಳ್ತಾರೆ. ಆದರೆ ಪೇತ್ರರು ಫೀಲಿಯಲ್, ಸೋದರ ಭಾವದಲ್ಲೇ ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ಪ್ರಭು ಯೇಸುಗೆ ಆವಾಗಲೂ ಸಹ ಒಪ್ಕೊಳ್ತಾರೆ. ಸರಿ ಆಯಿತು, ಮನುಷ್ಯರ ದುರ್ಬಲತೆ ದೇವರಿಗೆ ಗೊತ್ತಿದೆ, ಇದು ಅಸಾಧ್ಯ ಕೆಲಸ, ಆಗಲಿ ಆಗಲಿ ಅಂತ ಹೇಳಿ ಆಗ ಹೇಳ್ತಾರೆ, ನನ್ನ ಕುರಿಗಳನ್ನು ಮೇಯಿಸು. ಕುರಿಗಳನ್ನು ಮೇ ಮೊದಲನೇದು ಕುರಿಗಳನ್ನು, ಕುರಿ ಮರಿಗಳನ್ನು ಮೇಯಿಸು, ಕುರಿಗಳನ್ನು ಕಾಯಿ, ಕುರಿಗಳನ್ನು ಮೇಯಿಸು, ದೊಡ್ಡ ಚಿಕ್ಕ ಎಲ್ಲವನ್ನು ಸೇರಿ ಮೇಯಿಸು. ಆ ಶುಭ ಸಂದೇಶ ಕಾರ್ಯವನ್ನು ದೇವರು ಅವರಿಗೆ ವಹಿಸಿಕೊಡ್ತಾರೆ. ಅಂದು ವಹಿಸಿಕೊಟ್ಟಂತಹ ಆ ಶುಭ ಸಂದೇಶ ಇಡೀ ಧರ್ಮಸಭೆಯ ಮುಂದಾಳತ್ವ ನಾಯಕತ್ವವನ್ನು ಪೇತ್ರರಿಗೆ ವಹಿಸಿಕೊಡ್ತಾರೆ. ಅಂದು ಅವರು ತೆಗೆದುಕೊಂಡಂತಹ ಆ ಮುಂದಾಳತ್ವದ ನಾಯಕತ್ವ ಇಂದಿಗೂ ಸಹ ಎರಡು ಸಾವಿರ ವರ್ಷಗಳಾದರೂ ಸಹ ಅದು ಅಳಿಯದೆ ಉಳಿದಿದೆ. ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು ಪವಿತ್ರಾತ್ಮರ ಶಕ್ತಿ. ಯಾವಾಗ ನಾವು ನಮ್ಮನ್ನೇ ಸಮರ್ಪಿಸಿಕೊಳ್ತೀವೋ, ಅವರು ಹೇಳಿದ್ದು ಫೀಲಿ ಅಲ್ಲ ಅರ್ಥದಲ್ಲಿ, ಆದರೆ ದೇವರವ್ರನ್ನ ದೃಢಪಡಿಸಿ ಪೇತ್ರರು ಸಹ ಪ್ರಭು ಯೇಸುವಿಗೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಿಸಿ ಸಮರ್ಪಿಸಿಕೊಟ್ರು. ಅವರು ಹೇಳಿದ್ದು ಫೀಲಿ ಎಲ್ಲ ಅರ್ಥದಲ್ಲಾದರೂ ಸಹ ಅವರು ಅಗಾಪೆ ಅರ್ಥದಲ್ಲಿ ತಮ್ಮ ಜೀವನವನ್ನು ನಡೆಸಿ ದೇವರಿಗೋಸ್ಕರ, ಪ್ರಭು ಕ್ರಿಸ್ತರಿಗೋಸ್ಕರ ಮಾಡಿದರು. ಅಂಥ ಪ್ರೀತಿಯನ್ನು ಪ್ರಭು ಕ್ರಿಸ್ತರು ಇಂದು ನಮಗೂ ನಮ್ಮ ಕುಟುಂಬಸ್ಥರಿಗೂ ನೆರೆದಿರುವ ಎಲ್ಲರಿಗೂ ಪ್ರತಿಯೊಬ್ಬ ಜ್ಞಾನಸ್ನಾನ ಹೊಂದಿದ ವ್ಯಕ್ತಿಯಲ್ಲಿ ಕೇಳ್ತಾರೆ, ನೀನು ನನ್ನನ್ನು ಪ್ರೀತಿಸ್ತೀಯಾ? ಅಗಾಪೆ ಅರ್ಥದಲ್ಲಿ ನಿನ್ನ ಜೀವವನ್ನೇ ನಿನ್ನ ಪ್ರಾಣವನ್ನೇ ನನಗೋಸ್ಕರ ಕೊಡೋದಕ್ಕೆ ರೆಡಿ ಇದೆಯಾ? ರೆಡಿ ಇದೆಯಾ? ನಮ್ಮನ್ನೇ ನಾವು ಕೇಳ್ಕೊಬೇಕು. ನಾನು ನಿಜವಾಗಲೂ ಪ್ರಭು ಕ್ರಿಸ್ತರಿಗೋಸ್ಕರ ಪ್ರಾಣ ತ್ಯಾಗ ಮಾಡೋದಕ್ಕೆ, ಸಮರ್ಪಣೆ ಮಾಡೋದಕ್ಕೆ ರೆಡಿ ಇದ್ದೀನಾ? ನಿಜವಾಗಲೂ ನಾನು ದೇವರನ್ನು ಪ್ರೀತಿಸೋದಾದರೆ ಏನಕ್ಕೂ ಸಹ ರೆಡಿಯಾಗಿ ನಿಂತ್ಕೊಂಬಿರ್ತೀವಿ. ಒಂದು ಹುಡುಗ ಒಂದು ಹುಡುಗಿನ ಪ್ರೀತಿಸೋದು ಖಂಡಿತ ಆದರೆ ಏನು ಬೇಕಾದರೂ ಮಾಡೋದಕ್ಕೆ ಹುಡುಗ ರೆಡಿಯಾಗೋಗ್ತಾನೆ. ಅದೇ ರೀತಿ ಹುಡುಗಿಯೂ ಸಹ ತನ್ನ ಕುಟುಂಬದವ್ರನ್ನಾಗಲಿ ಯಾರನ್ನೇ ಆಗಲಿ ಎಲ್ಲವನ್ನ ಬಿಟ್ಟು ರೆಡಿ. ಅಂಥ ಪ್ರೀತಿ, ನೀವು ನನ್ನನ್ನು ಪ್ರೀತಿಸೋದಾದರೆ ನಿಮ್ಮ ಪ್ರಾಣವನ್ನು ಕೊಡೋದಕ್ಕೆ ನೀವು ರೆಡಿ ಇದ್ದೀರಾ? ನಮ್ಮನ್ನೇ ನಾವು ಕೇಳ್ಕೊಬೇಕು. ಈ ಬಲಿಪೂಜೆಯಲ್ಲಿ ಕೇಳೋಣ. ಅದರ ಬಗ್ಗೆ ಆಳವಾಗಿ ಈಗಲೂ ಮನೆಗೆ ಹೋದ್ರೆ ಹೋಗಿ ಮನೆಯಲ್ಲಿ ರಾತ್ರಿ ಕುತ್ಕೊಂಡಾದರೂ ಆಳವಾಗಿ ಚಿಂತನೆಯನ್ನು ಮಾಡಿ ಅದಕ್ಕೆ ಒಂದು ಪರಿಹಾರವನ್ನು ನೀವೇ ದೇವರಿಗೆ ನಿಮ್ಮ ಉತ್ತರವನ್ನು ಸಮರ್ಪಿಸಿರಿ. ಆಮೇನ್.